ನಮ್ಮ ತಂದೆ ಹೇಗೆ ಅಂದರೆ, ಅವ್ರಿಗೆ ಇಡೀ ಯಾವುದು ಮಕ್ಕಳು ಮರಿ ಸುಮ್ಮನೆ ನಾವೊಂದು ಆ ಎಂಟು ಒಂಬತ್ತು ಜನ ಹುಟ್ಟಿದ್ವಿ, ಐದು ಜನ ಉಳ್ಕೊಂಡ್ವಿ. ಅದರಲ್ಲಿ ಯಾರದ್ದೇನಿಲ್ಲ, ಯಾರು ಎಲ್ಲೋದ್ರು ಏನು ಬಿಟ್ಟರು, ಓದು ಬರಹ ಗಮನ ಏನಿಲ್ಲ. ಅವರು ಅವ್ರ ವ್ಯವಹಾರ ಏನಿದ್ರು ಶಾನ್ಭೋಕೆ, ಹಳ್ಳಿ ಹಳ್ಳಿಗೆ ಹೋಗೋದು, ಅದನ್ನು ಮಾಡ್ಕೊಂಡು ಇದ್ಬಿಟ್ರು. ನಮ್ಮ ತಂದೆ ನರಸಿಂಹ, ನಮ್ಮ ಮನೆ ದೇವರು ನರಸಿಂಹ, ಶಿ ಹೌದು, ನಮ್ಮ ತಂದೆ ಸಾಕ್ಷಾತ್ ನರಸಿಂಹ. ನಿಮ್ಗೆ ಹೇಳಬೇಕು ಅಂದರೆ ಹತ್ತೊಂಬತ್ತನೇ ವಯಸ್ಸಿಗೆ ನನಗೆ ಆಗಿದ್ದ ವಯಸ್ಸಾಗೋರಿಗೆ ನಮ್ಮ ತಂದೆನ ನೇರವಾಗಿ ಮುಖ ನೋಡಿಲ್ಲ ನಾನು. ನಮ್ಮ ಮನೆಯಲ್ಲಿ ಹೇಗೆ ಅಂದರೆ, ಅವಾಗೆಲ್ಲ ಹಳ್ಳಿಗಳ ಕಡೆ ಏನು ಕೈಗೆ ಸಿಕ್ಕಿದರೆ ಹೊಡಿ, ಮಕ್ಕಳನ್ನ ಹೊಡೆಯೋದು ಹೊಡೆಯೋದು ಹೊಡೆಯೋದು, ಅದು ನಮಗೂ ಅಭ್ಯಾಸ, ಅವ್ರಿಗೂ ಅಭ್ಯಾಸ. ನಮ್ಮ ತಾಯಿನೂ ಹೊಡೆಯೋರು, ನಮ್ಮ ತಂದೆನೂ ಹೊಡೆಯೋರು. ಹೊಡೆಯೋದು ಅಂದ್ರೇನು, ನಾವು ಆ ಕೈಯಲ್ಲಿ ಏನು ಸಿಕ್ಕುತ್ತೋ ಅದು. ನನಗೆ ಆವಾಗಲೇ ನಾನು ಹೊಡೆಸ್ಕೊಳ್ಳುವಾಗ ಐದು ವರ್ಷ, ಆರು ವರ್ಷ, ಏಳು ವರ್ಷದ ಹುಡುಗ, ಪ್ರತಿ ಸಾರಿ ನಮ್ಮ ತಂದೆ ತಾಯಿ ಹೊಡೆಯುವಾಗ ನಾನೇನು ಮಾತಾಡ್ತಿರಲ್ಲ, ಪ್ರತಿಭಟಿಸ್ತಿರಲ್ಲ, ಅವ್ರು ಹೊಡೆಸ್ಕೊಳ್ತಿದ್ದೆ. ನನ್ನ ಮನಸ್ಸಿನಲ್ಲೇ ಪ್ರತಿಭಟನೆ ಮಾಡ್ಕೊಳ್ತಿದ್ದೆ. ನಾಳೆ ದೊಡ್ಡವನಾಗಿ ನನಗೆ ಮಕ್ಕಳು ಹುಟ್ಟಿದರೆ ನಾನು ಯಾವುದೇ ಕಾರಣಕ್ಕೆ ನನ್ನ ಮಕ್ಕಳಿಗೆ ಹೊಡೆಯಲ್ಲ ಅಂತ. ಇವತ್ತಿಗೂ ಕೂಡ ನನ್ನ ಮಕ್ಕಳಿಗೆ ಒಂದು ದಿವಸ ಒಂದೇ ಒಂದು ಏಟು ಕೊಟ್ಟೆ ಅನಿವಾರ್ಯವಾಗಿ. ಅದಕ್ಕೂ ಕಾರಣ ಏನಂದರೆ, ನನ್ನ ಹೆಂಡತಿ ಗಲಾಟೆ ಮಾಡ್ತಾಯಿದ್ಲು, ಪಾಠ ಮಾ ಮಕ್ಕಳಿಗೆ ಪಾಠ ಹೇಳ್ಕೊಡ್ರಿ ಪಾಠ ಹೇಳ್ಕೊಡ್ರಿ ಅಂತ. ನಾನು ಹೇಳಿದೆ, ನೋಡು, ನನಗೆ ಆ ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕು ಅಂದರೆ ಆ ಲೆವೆಲಿಗೆ ಇಳಿಬೇಕು, ಆಗಲ್ಲ. ಈಗ ನಾನು ಒಂದನೇ ಕ್ಲಾಸ್ನಲ್ಲಿ ಹೇಗೆ ಮಾಡ್ತಾಯಿದ್ನೋ ಅದೇ ಥರ ನನ್ನ ಮಗ ಮಾಡ್ತಾನೆ, ಆದರೆ ಅದನ್ನು ನಾನು ಟಾಲ್ರೇಟ್ ಮಾಡೋಕ್ಕಾಗಲ್ಲ ನನಗೆ, ಆದ್ದರಿಂದ ಹೇಳಲ್ಲ. ಸರ್ ಅಲ್ಲಿಗೂ ತುಂಬ ಇನ್ಸಿಸ್ಟ್ ಮಾಡಿದ್ಲು ಅಂತ ಒಂದು ಸರಿ ಹೇಳ್ಕೊಡ್ತಿದ್ದೆ, ಯಾವಾಗ ಒಂದು ಏಟು ಹೊಡೆದೆ ಅಷ್ಟೇ. ಅದು ಬಿಟ್ಟರೆ ನನ್ನ ಮಕ್ಕಳಿಗೆ ಒಂದು ದಿವಸ ನಾನು ಹೊಡಿಲಿಲ್ಲ. ಅದು ಏನು ಸ್ಕೇಲ್ನಲ್ಲಿ ಸುಮ್ಮನೆ ಹೀಗೆ ಬೆದರಿಸೋ ಥರ ಆ ಥರ ನಾನು ಇದ್ದೆ. ಹತ್ತೊಂಬತ್ತನೇ ವಯಸ್ಸು ನನಗೆ. ನಮ್ಮ ತಂದೆ ಒಂದು ದಿವಸ ಏನೋ ಮಾತಾಡ್ತಾ ಮಾತಾಡ್ತಾ ಕಸ ಗುಡಿಸ್ತಾ ಇದ್ದರು. ನಾನು ಏನೋ ಕೇಳಿದರು, ನನ್ನ ಗಮನ ಇರಲಿಲ್ಲ, ಅಷ್ಟಕ್ಕೆ ಸಿಟ್ಟು ಬಂತು. ಕಸ ಗುಡಿಸೋ ಪರ್ಕೆ ತಗೊಂಡು ಹೊಡೆದ್ಬಿಟ್ರು ನನಗೆ. ನನಗೆ ಬಹಳ ಬೇಸರ ಆಗ್ಬಿಡ್ತು ಅವಾಗ. ಅವತ್ತೇ ಮನೆ ಬಿಟ್ಟು ಹೋಗ್ಬಿಡ್ಬೇಕು ಅನ್ನುವಷ್ಟು ತೀರ್ಮಾನ ಇತ್ತು. ಆದರೆ ನಮ್ಮ ತಾಯಿ ಇದಾರಲ್ಲ, ನಮ್ಮ ತಾಯಿ ಯಾವುದೇ ಕಾರಣಕ್ಕೆ ನಾನು ಮನಸ್ಸು ನೋಯಿಸೋಕ್ಕೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಹೋಗಲಿಲ್ಲ. ಇದೆಲ್ಲ ಆದಮೇಲೆ ಇದು ನಂತರ ಅಂದರೆ ಚಿಕ್ಕ ವಯಸ್ಸಿಂದ ಹೊಡ್ಕೊಂಡು ಈ ಮತ್ತೇನು ಮಾಡಿದ್ರು, ನಮ್ಮ ಚಿಕ್ಕಪ್ಪನಿಗೆ ಹೇಳಿಬಿಟ್ರು, ಏ ಅವ್ನು ಕಳಿಸ್ಬಿಡಪ್ಪ ಕಾಲೇಜಿಗೆ ಸೇರಿಸ್ಬೇಕು. ಅರವತ್ತ್ಮೂರು ಸಾರಿ ಅರವತ್ತ್ಮೂರು ಕಾಲೇಜಿಗೆ ಬಂದೆ, ತುಮಕೂರು ಕಾಲೇಜಲ್ಲಿ, ಫಸ್ಟ್ ಗ್ರೇಡ್ ಕಾಲೇಜಲ್ಲಿ. ಅದೇ ನಮ್ಮ ತಾಯಿಯವರ ಎರಡನೇ ಅಣ್ಣ ಅಲ್ಲಿ ಅವರು ಅವರು ಕೂಡ ಡೆಪ್ಟಿ ಕಮಿಷನರ್ ಆಫೀಸಲ್ಲಿ ಹೆಡ್ ಕ್ಲಾರ್ಕ್ ಆಗಿದ್ದರು. ಅವ್ರ ಮನೆಗೆ ಬಂದು ಸೇರಿದೆ ಕಾಲೇಜಿಗೆ, ಪಿ ಯು ಸಿಗೆ ಸೇರಿದೆ. ಆವಾಗಲೇ ಪಿ ಯು ಸಿಗೆ ಸೇರಿದವಾಗಲೇ ನಾನು ಪ್ಯಾಂಟ್ ಅಂತ ಹಾಕಿದ್ದು. ನಮ್ಮಲ್ಲೆಲ್ಲ ಹೇಗೆ ಅಂದರೆ ಪಟಾಪಟಿ ಚಡ್ಡಿ ಶರ್ಟ್, ಅವಾಗೇನು ಯೂನಿಫಾರ್ಮ್ ಇರಲಿಲ್ಲ. ಹೈಸ್ಕೂಲಲ್ಲೂ ಕೂಡ ನಾನು ಚಡ್ಡಿ ಹಾಕ್ಕೊಂಡು ಓಡಾ ಹೋಗ್ತಿದ್ವಿ. ಚಡ್ಡಿ ಅಂದ್ರೇನು, ಇವಾಗ ನಾವು ಮನೆಯಲ್ಲಿ ಯೂಸ್ ಮಾಡ್ತೀವಲ್ಲ ಈಗಿನ ಥರ ಬರ್ಮೋಡ ಆ ಥರ ಅಲ್ಲ, ಪಟಾಪಟಿ ಚಡ್ಡಿ ಮನೇಲಿ ಹಾಕ್ಕೊಂಡು ಅದನ್ನೇ ಸ್ಕೂಲಿಗೆ ಎಲ್ಲ ಹುಡುಗರು, ತೊಂಬತ್ತು ಭಾಗ ಹುಡುಗರು ಅದನ್ನೇ ಹಾಕ್ಕೊಂಡು ಹೋಗ್ತಿದ್ರು. ಶ್ರೀಮಂತರ ಮನೆ ಹುಡುಗರು ಮಾತ್ರ ಪ್ಯಾಂಟೋ ಪೈಜಾಮನೋ ಈ ಥರ ಏನೋ ಹಾಕ್ಕೊಂಡು ಬರ್ತಾಯಿದ್ರು. ಸೊ ಹಾಗಾಗಿ ಕಷ್ಟಪಟ್ಟು ಒಂದು ಪ್ಯಾಂಟು ಒಂದು ಶರ್ಟು ಹೊಲಿಸ್ಕೊಟ್ರು. ಅದನ್ನು ಕಾಲೇಜ್ಗೆ ಹಾಕ್ಕೊಂಡು ಹೋಗ್ತಿದ್ದೆ. ನಾನು ನಮ್ಮ ತಂದೆಗೆ ಒಂದು ಕಂಡೀಷನ್ ಹಾಕಿದೆ, ನನಗೆ ಮೆಡಿಕಲ್ ಓದಬೇಕು ಅಂತ ಭಾಳ ಆಸೆ ಇದೆ, ನಾನು ಮೆಡಿಕಲಿಗೆ ಸೇರಿಸ್ತೀನಿ ಅಂದರೆ ಪಿ ಯು ಸಿಗೆ ಹೋಗ್ತೀನಿ, ಇಲ್ಲದ್ರೆ ಹೋಗಲ್ಲ ಅಂತ. ಹೇ ಅದೆಲ್ಲ ಅದು ಡೊನೇಷನ್ನು, ನಾನು ತೊಂಬತ್ತು ಪರ್ಸೆಂಟ್ ತೆಗಿತೀನಿ ಮಾರ್ಕ್ಸ್ನ, ಫೀಸ್ ಎಷ್ಟು ಕಟ್ಟಬೇಕು ಅದನ್ನು ಕಟ್ಟಬೇಕು. ಹಾಗೆ ಆಯಿತು, ನೀನು ತೊಂಬತ್ತು ತೆಗಿ, ನೀನು ಎಸ್ ಎಲ್ ಸಿಲೇ ಫೇಲ್ ಆದು ನೀನೇನು ತೆಗಿತೀಯ, ಅದು ಬೇರೆ ಮೂರು ವರ್ಷ ಆಗಿದೆ ಕಾಲೇಜ್ ಬಿಟ್ಟು ಅಂತ ನೋಡೋಣ ಅಂದರು. ಸರಿ ಆದೆ. ಆಮೇಲೆ ಫಸ್ಟ್ ಟರ್ಮ್ ಎಕ್ಸಾಮಿನೇಷನ್ನು ತೊಂಬತ್ನಾಲ್ಕು ಪರ್ಸೆಂಟು ನಾನು ಮಾರ್ಕ್ಸ್ ತಗೊಂಡು ತೊಗೊಂಡೋಗಿ ತೋರಿಸ್ತೀನಿ ನಮ್ಮ ತಂದೆಗೆ, ನೋಡಿ ಫಸ್ಟ್ ಟರ್ಮ್ ಎಕ್ಸಾಮ್ನಲ್ಲಿ ನಾನು ತೆಗ್ದೀನಿ ತೊಂಬತ್ನಾಲ್ಕು ಪರ್ಸೆಂಟ್. ಆಯ್ತಾಯ್ತು, ಸೆಕೆಂಡ್ ಟರ್ಮ್ ತಾನೇ ನೀನು ಬರೋದು ಅಂದು. ಆಯಿತು ತೆಗಿತೀನಿ ಅಂದೆ. ಈ ಮಧ್ಯೆ ನಮ್ಮ ತಂದೆ ತಮ್ಮಂದ್ರೆಲ್ಲ ನಮ್ಮದು ಜಾಯಿಂಟ್ ಫ್ಯಾಮಿಲಿ ಇತ್ತು, ಕಾರಣಾಂತರಗಳಿಂದ ಎಲ್ಲ ಪ್ರಾಪರ್ಟಿ ಡಿವೈಡ್ ಆಗಿಬಿಟ್ರು. ಸೊ ನಮ್ಮ ತಂದೆಗೆ economically he became very weaker. ಹಾಗೆ ಅವಾಗ ಹೇಳಿಬಿಟ್ರು ನನಗೆ, ನೋಡಪ್ಪ ನೀನು ಓದ್ತೀಯೋ ಬಿಡ್ತೀಯೋ ನನಗೆ ಸಂಬಂಧ ಇಲ್ಲ, ನನಗೆ ಮೆಡಿಕಲ್ ಓದ್ಸೋಕ್ಕಾಗಲ್ಲ ಅಂದ್ಬಿಟ್ರು. ನಾನೇನು, ನನಗೆ ತುಂಬ ನಿರಾಶೆ ಆಗಿಬಿಡ್ತು. ಅವತ್ತಿಂದ ಓದೋದೇ ಬಿಟ್ಬಿಟ್ಟೆ. ಪಿ ಯು ಸಿಯಲ್ಲಿ ಕನ್ನಡದಲ್ಲಿ ಫೇಲ್ ಆಗಬಾರ್ದು ಅಂತ ಹೇಳಿಕೊಂಡು kannada ಒಂದು ಪಾಸ್ ಮಾಡಿಕೊಂಡೆ. ನಾನು ಪಿ ಸಿ ಬಿ ತೊಗೊಂಡಿದ್ದೆ, physics chemistry biology which leads to medical ಹೋಗೋಕ್ಕೆ ಅಂತ. ಹೋಗಲಿಲ್ಲ. ಇಲ್ಲಿ ಕೂಡ ನಾನು ಹೇಳಿದ್ನಲ್ಲ ಅನೇಕ ಆಕಸ್ಮಿಕಗಳು ಅಂತ. ಹೈಸ್ಕೂಲ್ ಆ ಕಾಲೇಜಲ್ಲಿ ಪಿ ಯು ಸಿಯಲ್ಲಿ ಓದುವಾಗ ಒಂದು ಘಟನೆ, ಪ್ರತಿ ಇದಕ್ಕೂ ಸೆಕ್ಷನ್ಗೊಬ್ಬ ತರಗತಿಗೊಬ್ಬ ವಿದ್ಯಾರ್ಥಿ ಪ್ರತಿನಿಧಿ ಅಂತ ಎಲೆಕ್ಟ್ ಮಾಡೋರು. ಆ ತರಗತಿ ವಿದ್ಯಾರ್ಥಿಗಳೆಲ್ಲ ಸೇರಿ ಅವನು ವಿದ್ಯಾರ್ಥಿ ಪ್ರತಿನಿಧಿ ಅಂತ ಮಾಡೋರು. ಅಲ್ಲಿ ನಮ್ಮ ಡೆಪ್ಟಿ ಕಮಿಷನರ್ ಮಗಳು ನನ್ನ ನಮ್ಮ ಪಿ ಸಿ ನಮ್ಮ ಸೆಕ್ಷನ್ದಿದ್ದರು. ಡೆಪ್ಟಿ ಕಮಿಷನರ್ ಮಗಳು ಅಂದರೆ ನಿಮ್ಗೆ ಗೊತ್ತಿರ್ಬೋದು ಆ ಕಾಲಕ್ಕೆ. ಸೊ ಅವಳು ಯಾರ ಹತ್ರ ಮಾತಾಡ್ತಾ ಇರಲಿಲ್ಲ, ಅವಳಿಗೆ ಸಪ್ರೇಟಾಗಿ ಒಂದು ಚೇರು ಇದನ್ನು ಹಾಕಿಕೊಟ್ಟಿದ್ರು. ಸೊ ಆಕೆ ನನಗೆ ತುಂಬ ಗೊತ್ತಿಲ್ಲ, ನಾನು ಹೇಳಿದ್ನಲ್ಲ, ನನಗೆ ಯಾವಾಗಿಂದಲೂ ಕೂಡ ಲೀಡರ್ಶಿಪ್ ಕ್ವಾಲಿಟಿ, ನಾನು ಎಲ್ಲೋದ್ರೂ ನಾಯಕ, ಅಘೋಷಿತ ನಾಯಕನ ಥರ ನಾನು. ಸೊ ಅವಳ ಪರಿಚಯ ಆಯಿತು. ಹಾಗೆ ನನ್ನ ಒಬ್ಬರು ಮ್ಯಾಜಿಸ್ಟ್ರೇಟ್ ಮಗ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಮಗ, ಅವನು ಕೂಡ ನನಗೆ ಆತ್ಮೀಯ ಆದ. ಸೊ ಹೀಗೆಲ್ಲ ತುಂಬ ಜನ ಇದ್ದರು. ಅದರಲ್ಲಿ ಒಬ್ಬ ಹೆಣ್ಣುಮಗಳು ವಿದ್ಯಾರ್ಥಿ ಪ್ರತಿನಿಧಿಗೆ ಇದಕ್ಕೆ ಅಂತ ಎಲೆಕ್ಷನ್ನಿಗೆ ನಿಂತ್ಕೊಂಡ್ರು. ನನಗೆ ನನ್ನನ್ನು ಕೇಳದೆ ನಿಂತ್ಕೊಂಡ್ಬಿಟ್ಲಲ್ಲ ಅವಳು.
ಅಂತ ಸಿಟ್ಟು ಬಂದ್ಬಿಡ್ತು. ನಾನು ಹೇಳಿದೆ, ನೀನು ನನ್ನನ್ನು ಕೇಳಿ ನಿಂತ್ಕೊಂಡಿಲ್ಲ, ನೀನು ನೀನು ನಿಂತ್ಕೊಂಡಿದ್ಯಾ, ಅದು ಹೇಗೆ ನೀನು ಗೆಲ್ತೀಯೋ ನೋಡ್ತೀನಿ ಅಂತ. ಓ ನೀನೇನು ಮಹಾ ತೋಲಾಂಡ್ರಾಯ, ನೋಡು ನಾನು ಗೆಲ್ತೀನಿ ಅಂತ ಅಂದರು. ಸರಿ, ಏನು ಮಾಡಿದೆ, ಹಾಗೆ ಇನ್ನೊಬ್ಬ ನನ್ನ ತುಂಬ ಆತ್ಮೀಯನಾಗಿದ್ದ ಹುಡುಗ ರಾಘವೇಂದ್ರ ಗುಪ್ತಾ ಅಂತ, ಏಯ್ ನೀನು ನಿಂತ್ಕೊಳ್ಳಯ್ಯ ಅಂದೆ. ಏ ಇಲ್ಲ ಇಲ್ಲಪ್ಪ, ನಾನು ನಿಂತ್ಕೊಳ್ಳಲ್ಲ, ಹೆಣ್ಮಕ್ಳಿಗೆ ಓಟ್ ಹಾಕ್ದೆ, ನಮ್ಗೆ ಯಾರೇ ಓಟ್ ಹಾಕಿ, ನೀನು ನಿಂತ್ಕೊಳ್ಳಯ್ಯ ಗೆಲ್ಲಿಸ್ತೀನಿ ನಾನು ಅಂದೆ. ನಿಂತ್ಕೊಂಡು ಗೆಲ್ಲಿಸ್ಬಿಟ್ಟೆ. ಆಕೆಗೆ ಅವಮಾನ ಆಗ್ಬಿಡ್ತು ಪಾಪ. ಸರಿ, ಇದಾಯಿತು. ಪಿ ಯು ಸಿ ನಾನು ಫೇಲಾದೆ, ಬಿಟ್ಬಿಟ್ಟೆ. ಈ ಆರು ತಿಂಗಳಲ್ಲಿ ಏನು ಮಾಡಬೇಕು? ಅಷ್ಟೊತ್ತಿಗೆ ನಮ್ಮ ದೊಡ್ಡ ತ ನಮ್ಮ ತಾಯಿಯ ದೊಡ್ಡಣ್ಣನ ಮಗ, ಸೋದರ ಮಾವನ ಮಗ ಇಲ್ಲಿ ಬೆಂಗಳೂರಿನಲ್ಲಿ ಒಂದು ನನಗೆ ಕೆಲಸ ಕೊಡಿಸ್ದ. ಯಾವುದೋ ಒಂದು ಊದ್ಬತ್ತಿ ಫ್ಯಾಕ್ಟ್ರಿನಲ್ಲಿ ಮ್ಯಾನೇಜರ್ ಕೆಲಸ. ನಾನು ಬಹಳ ಖುಷಿಯಾಗಿ ಬಂದು ಸೇರಿದೆ. ಅಲ್ಲಿ ಅಟೆಂಡ್ರು ನಾನೇ, ಮ್ಯಾನೇಜರು ನಾನೇ ಅಂತ ಭಾಳ ಬೇಗ ಗೊತ್ತಾಗೋಯ್ತು. ಆಮೇಲೆ ಆ ಓನರು, ಏಯ್ ಬಾರೋ ಇಲ್ಲಿ ಕಾಫಿ ತಗೊಂಬಾರೋ ಅನ್ನೋರು. ಏನು ಇವನು ಮ್ಯಾನೇಜರ್ನ ಈ ಓನರು ಏಕವಚನದಲ್ಲಿ ಕರೀತಾನಲ್ಲ, ನನಗೊಂಥರ ಅವಮಾನ. ಆಮೇಲೆ ಕಾಫಿ ಕುಡ್ದಾದ್ಮೇಲೆ ಗೆಸ್ಟ್ಗಳು ಬಂದಿರ್ತಾರಲ್ಲ, ಅವ್ರ ಎದುರುಗಡೆ ಏ ವೆಂಕಟ, ಪೂರ್ತಿ ನನ್ನ ಹೆಸರು ಕರಿತಾರೆ, ಏ ವೆಂಕಟ ಲೋಟಗಳು ಎತ್ತಾಕೋ, ಎತ್ತು ತಗೊಂಡೋಗೋ ಅನ್ನೋರು. ನನಗೆ ಬಹಳ ಅವಮಾನ ಅನಿಸ್ಬಿಡ್ತು. ನಾನು ಹೇಳಿದ್ನಲ್ಲ ಮೊದಲಿಂದೇ ನಾವು ನಾಯಕ ಗುಣ, ನನಗೆ ಬಹಳ ಎಲ್ಲರೂ ಜಂಬ ಅಧಿಕಾರ ಇದು ಏನೋ ಪ್ರೀತಿ ಮಾಡಬೇಕು, ನನಗೆ ಗೌರವ ಕೊಡಬೇಕು ಅನ್ನುವಂಥದ್ದು ಇತ್ತಲ್ಲ. ಸೊ ಬೇಜಾರಾಗ್ಬಿಟ್ಟು ಮೂರು ತಿಂಗಳಿಗೇನೆ ಕೆಲಸ ಬಿಟ್ಬಿಟ್ಟು ಬಿಟ್ಬಿಟ್ಟೆ. ಸೊ ಆಮೇಲೆ ಮತ್ತೆ ನೆನ್ನೆ ನಮ್ಮ ಸೋದರ ಮಾವ, ಅದು ಅದೇ ನಮ್ಮ ತಾಯಿಯವ್ರ ದೊಡ್ಡಣ್ಣ, ಅವ್ರು ಕರ್ಕೊಂಡೋಗಿ ಏನು ಮಾಡಿದ್ರು, ಅಲ್ಲಿ ಚಿಕ್ಕನಹಳ್ಳಿ ಸ್ಕೂಲ್ನಲ್ಲಿ ಅವರು kannada ಟೀಚರು, ಅಲ್ಲೊಬ್ಬರು ಇಂಗ್ಲೀಷ್ ಪಾಠ ಮಾಡುವಂಥ ಒಬ್ಬ ಒಳ್ಳೆ ಟೀಚರ್ ಇದ್ದರು. ಸರಿ, ನಮ್ಮ ತಾಯಿನ ಒಪ್ಪಿಸಿ, ಏ ಪಿ ಯು ಸಿಗೆ ಇನ್ನೊಂದು ಸರಿ ಪರೀಕ್ಷೆ ಕಟ್ಸೋಣ ಅಂತ ಹೇಳ್ಕೊಂಡು ಕಟ್ಟಿಸಿದ್ರು. ಸರಿ ಹೋದೆ. ಬಟ್ ನನಗೆ ಏನೂ ಅದು ಆಸಕ್ತಿ ಇರಲಿಲ್ಲ ಮೆಡಿಕಲ್ ಓದೋಕ್ಕೆ. ಇಂಗ್ಲೀಷ್ ಸಬ್ಜೆಕ್ಟನ್ನು ಪಾಸ್ ಮಾಡಿಕೊಂಡೆ, ಇದು ಪಾ ಇಂಗ್ಲೀಷ್ ಪಾಸ್ ಮಾಡಿದೆ, ಬಟ್ ಪಿ ಸಿ ಬಿ ಆಗಲೇ ಇಲ್ಲ. ಆಮೇಲೆ ಏನು ಮಾಡಿದೆ, ಮತ್ತು ಈ ಮಧ್ಯೆ ನಾನು ಬೆಂಗಳೂರಿಗಿಂದ ಇದ್ನಲ್ಲ, ಆಗ ಇಲ್ಲೊಬ್ಬರು ನಂಗೆ ಹೇಳೋರು, ನೋಡಪ್ಪ ಮೈಕೋನಲ್ಲಿ ಮೈಕೋ ಆಮೇಲೆ H M T B E L ಈ ಅಂಡ್ ಪಬ್ಲಿಕ್ ಅಂಡರ್ಟೇಕಿಂಗ್ಸ್ ಇತ್ತಲ್ಲ, ಒಂದು ಅಪ್ಲಿಕೇಶನ್ ಹಾಕ್ತಾಯಿರು ನೀನು ಅಂತ ಒಂದು ಮಾಡೆಲ್ ಅಪ್ಲಿಕೇಶನ್ ಕೊಟ್ಟರು. ಒಂದು ಏನೋ ನಂಗೆ ಗೊತ್ತಿಲ್ಲ, ಅದನ್ನೊಂದು ಬರೆದು ಕೊಟ್ಟಿದ್ದರು. ಸೊ ಇದು ಈ ಥರ ನಾನು ಎಸ್ ಎಲ್ ಸಿ ಪಾಸ್ ಮಾಡಿದ್ದೀನಿ ವಿತ್ ಗುಡ್ ಫಿಸಿಕ್ ಅಂಥೇಳಿ ಪ್ರತಿ ತಿಂಗಳು ಒಂದು ಇನ್ಲ್ಯಾಂಡ್ರು ಒಂದು ಐದು ಇನ್ಲ್ಯಾಂಡ್ ಲೆಟ್ರ್ ತೊಗೊಳ್ಳೋದು, ಹದಿನೈದು ಪೈಸೆದು, ಅದರಲ್ಲೇ ಅಪ್ಲಿಕೇಶನ್ ಥರ ಬರೆಯೋದು, ಪೋಸ್ಟ್ ಮಾಡೋದು ಪೋಸ್ಟ್ ಮಾಡೋದು. ಹೀಗೆ ಮಾಡುವಾಗ ಮೈಕೋಗೊಂದು interview ಬಂತು ನನಗೆ. This is in nineteen sixty five.
ಸೊ ಆವಾಗ ನಮ್ಮ ತಂದೆಗೆ ಹೇಳಿದೆ, ಮೈಕೋಗೆ interview ಬಂದಿದೆ ಅಂತ. ನಮ್ಮ ಸಿರಾ ಕಳ್ಳಂಬೆಳ್ಳ ನಮ್ಮದು assembly constituency, C J Mukkannappa ಅಂತ M L A, very terror ಆ ಕಾಲಕ್ಕೆ ಅವರು, ಇಂಡಿಪೆಂಡೆಂಟ್ ಎಮ್ ಎಲ್ ಎ. ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿ. ನಮ್ಮ ತಂದೆ ಪ್ರತಿ ಸಾರಿ ಅವ್ರ ಎಲೆಕ್ಷನ್ಗೆ ತುಂಬ ಹೆಲ್ಪ್ ಮಾಡೋರು. ಯಾಕೆಂದರೆ ಏಳು ಹಳ್ಳಿ ಸುತ್ತಮುತ್ತ ನಮ್ಮ ತಂದೆಗೆ ತುಂಬ ಜನಪ್ರಿಯತೆ ಇತ್ತು. ಸರಿ, ಒಂದು ಸರಿ ಯಾವಾಗಲೂ ಅವರು ನಮ್ಮ ತಂದೆನ ನೆಗ್ಲೆಕ್ಟ್ ಮಾಡಿಬಿಟ್ರು. ಸೊ ನಂತರನೇ ನಮ್ಮ ತಂದೆ ಅದು ಎಲ್ಲ ಹಳ್ಳಿಗಳಲ್ಲಿ ಹೇಳ್ಬಿಟ್ರು, ಅವ್ರು ಸೋತೋಗ್ಬಿಟ್ರು. ಆಮೇಲೆ ಅವ್ರಿಗೆ ಗೊತ್ತಾಯಿತು. ನೆಕ್ಸ್ಟ್ ಎಲೆಕ್ಷನ್ಗೆ ನಮ್ಮ ತಂದೆ ಜೊತೆಯಲ್ಲಿ ರಾಜಿ ಮಾಡಿಕೊಂಡು ಆ ಎಲೆಕ್ಷನ್ ಗೆದ್ದಿದ್ರು ಅವಾಗ ತಾನೇ. ಸರಿ, ಸೀದಾ ನನ್ನನ್ನು ಕರ್ಕೊಂಡೋದ್ರು, ಈ ಥರ ಆಗಿದೆ, ನಮ್ಮ ಮಗನಿಗೆ interview ಬಂದಿದೆ ಅಂತ. ಸರಿ, ಒಂದು ಕೆಲಸ ಮಾಡಪ್ಪ, ಸೋಮವಾರ ದಿವಸ ಬೆಳಗ್ಗೆ ನಮ್ಮೂರಿಂದ ಬಸ್ಸಿಗೆ ಹೋಗ್ಬೇಕಂದ್ರೆ ಐದು ಐದು ಮೈಲಿ ನಡ್ಕೊಂಡು ಹೋಗ್ಬೇಕು ಎಲ್ಲರೂ. ಸರಿ, ಬೆಳಗ್ಗೆ ಅಲ್ಲಿ ಮೇನ್ ರೋಡಿಗೆ ಬಂದಿರೋ ಕೇಳು, ನಾನು ಕರ್ಕೊಂಡು ಹೋಗ್ತೀನಿ ಅವ್ನು ಬೆಂಗಳೂರಿಗೆ ಅಂಥೇಳಿ ಹೋದರು. ನಾನು ಏಳು ಎಂಟು ಎಂಟು ಗಂಟೆ ಎಂಟೂವರೆಗೆ ಬರ್ತೀನಿ ಅಂದರು. ಏಳು ಮುಕ್ಕಾಲು ಗಂಟೆಗೆ ನಮ್ಮ ತಂದೆ ಏಳಿಸಿ ಸ್ನಾನ ಗೀನ ಮಾಡಿ ಅವರು ಕರ್ಕೊಂಡು ಬಂದು ರಸ್ತೆಗೆ ನಾನು ನಿಲ್ಲಿಸ್ಬಿಟ್ರು. ಎಂಟೂವರೆ ಸುಮಾರಿಗೆ ಕಾರಲ್ಲಿ ಬಂದರು, ನಿಲ್ಲಿಸಿದರು. ಕಾರ್ನಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಬಂದರು. ಶಾಸಕರ ಭವನಕ್ಕೆ ಬಂದ್ವಿ. ಈ ಸಂಯುಕ್ತ ಕರ್ನಾಟಕದಲ್ಲಿ ಆಗ ಕೆ ಶ್ಯಾಮರಾವ್ ಅವರು ಅಸಿಸ್ಟೆಂಟ್ editor, ಎಲ್ಲ ಅವರೇ ಇದ್ದಿದ್ದು, ಇನ್ಚಾರ್ಜ್ ಇದ್ದರು. ಅವ್ರಿಗೆ ಫೋನ್ ಮಾಡಿದರು. ಶಾಮಣ್ಣ ಅಂತ ಕರೆಯೋರು ಎಲ್ಲರೂ. ಆ ಎಮ್ ಎಲ್ ಎಗಳ ಅವ್ರನ್ನ ಶ್ಯಾಮರಾವ್ ಅಂತ ಯಾರೂ ಕರೀಲ್ಲ, ಶಾಮಣ್ಣ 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 ನಮ್ಮ ಊರು ಹುಡುಗನಿಗೆ ನಮ್ಗೆ ಬಹಳ ಬೇಕಾದವರು, ನನ್ನ ಎಲೆಕ್ಷನೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ, ಅವ್ರ ಮಗನಿಗೆ ಮೈಕೋನಲ್ಲೊಂದು interview, ನಿಂಗೆ ಗೊತ್ತಲ್ಲಪ್ಪ, ಮೈಕೋನಲ್ಲಿ ಆಗೆಲ್ಲ ಪಾಲಿಟಿಷಿಯನ್ಸ್ ಎಲ್ಲ ನಡೀತಾ ಇರಲಿಲ್ಲ. ಏನಿದ್ರು ಪ ಪಿ ಆರ್ ಒ ಇದ್ದಿದ್ದರಿಂದ ಜರ್ನಲಿಸ್ಟ್ ಮಾತು ನಡೆಯೋದು. ಸರಿ, ಒಂದು interview ಬಂದಿದೆ, ಏನಾರ ಮಾಡಬೇಕಪ್ಪ, ಕೆಲಸ ಕೊಡಿಸ್ಬೇಕು ಅಂತ. ಆಮೇಲೆ ಅವರು ಅದು ಅದು ಬೇರೆ ಇನ್ಸಿ ನಿಮ್ಮವರಪ್ಪ ಬ್ರಾಹ್ಮಣರು ಹುಡುಗ ಹಾಗೆ ಅಂತ ಹೇಳಿದ್ರು. ಅಯ್ಯೋ, ಮೈಕೋನಲ್ಲೇ ಅವಾಗ ಏನೋ ಒಂದು ಇತ್ತು ಕಲ್ಪನೆ, ಅಲ್ಲಿ ಹೋಗಿ ಲೋಟ ತೊಳಸ್ತಾರೆ, ಕಬ್ಬಣ ಎತ್ತಿಸ್ತಾರೆ ಅಪ್ರೆಂಟಿಸು ಜೂನಿಯರ್ಗೆ ಅಂತ. ಅಲ್ಲೇನು ಹೋಗ್ತಾನೆ, ಇಲ್ಲೇ ಕಳಿಸು, ನಾನೇ ಕೆಲಸ ಕೊಡ್ತೀನಿ ಅಂದ್ಬಿಟ್ರು. ನೋಡಯ್ಯ, ಸ ನನಗೆ ಪತ್ರಿಕೆ ಅಂದರೆ ಏನು ಗೊತ್ತಿಲ್ಲ, ಹೇಗಿದೆ ಏನೇನು, ಬರೀ ಫ್ರೆಶ್ ಆ ಎಸ್ ಎಲ್ ಸಿ ಅದು ಪಿ ಯು ಸಿ ಬಿಟ್ಟರೆ ಯಾವ ಗಂಧ ಗಾಳಿಯೂ ಇಲ್ಲ. ಸರಿ, ಹೋದೆ. ನನಗೇನೋ ಬೆಂಗಳೂರು ಹೊಸದು, ಏನಿಲ್ಲ ನೋಡು, ಶಾಸಕರ ಭವನದಿಂದ ನೇರವಾಗಿ ಕಬ್ಬನ್ ಪಾರ್ಕ್ ಹೋಗು, ಆ ಕಡೆ ರೋಡ್ ಸಿಕ್ಕುತ್ತೆ, ಆ ರೋಡಲ್ಲಿ ಉದ್ದಕ್ಕೆ ಹೋಗು, ಅಲ್ಲಿ ಹೋಗಿ ಲ್ಯಾ ಲ್ಯಾವ್ಲೆ ರೋಡ್ ಅಂತ ಸಿಕ್, ಅಲ್ಲಿ ಹೋಗಿ ನೀನು ಯಾರು ಕೇಳು, ಸಂಯುಕ್ತ ಕರ್ನಾಟಕ ಅಂತ ಕೇಳಿದರೆ ಯಾವ ಮನುಷ್ಯನೂ ಹೇಳೋನಿಲ್ಲ. ರೆಸಿಡೆನ್ಸಿ ರೋಡಲ್ಲಿ ಅವರು ಕಚೇರಿ ಇತ್ತು, ಸಂಯುಕ್ತ ಕರ್ನಾಟಕ ಕಚೇರಿ, ಓಲ್ಡ್ ರಿಸರ್ವ್ ಬ್ಯಾಂಕು ಅದು. ಅಲ್ಲಿ ಹೋಗಿ ಆಮೇಲೆ ಯಾರೋ ಒಬ್ಬರು ಕೇಳಿದ್ದಕ್ಕೆ, ಸರ್ ಅಲ್ಲೊಂದು ಆ ಬಿಲ್ಡಿಂಗ್ ಇದೆ, ಅಲ್ಲೊಂದು ಬೋರ್ಡ್ ಇದೆ, ನಾನು ಎಲ್ಲೋ ನೋಡಿದೆ, ಅಲ್ಲಿ ಹೋಗಿ ಅಂದರು. ಸರಿ, ಆಮೇಲೆ ಹೋದರೆ ಅಲ್ಲಿ ಬೋರ್ಡ್ ಸಂಯುಕ್ತ ಕರ್ನಾಟಕ ಅಂತಿತ್ತು. ಒಳಗಡೆ ಹೋದೆ, ಶ್ಯಾಮರಾವ್ ಎಲ್ಲಿರ್ತಾರೆ ಅಂತ ಸೆಕ್ಯೂರಿಟಿ ಅವ್ರು ಕೇಳಿದೆ, ಅವ್ರು ಕರ್ಕೊಂಡು ಅವ್ರ ಚೇಂಬರ್ ತೋರಿಸಿದ್ರು. ಸರಿ, ಕೂತಿದ್ರು ಇವರು. ಹೋದೆ, ಫಸ್ಟ್ ಭೇಟಿ.
ಫಸ್ಟ್ ಭೇಟಿ.
ನೋಡಿದರು, ಯಾರು ನೀನು ಅಂದರು. ಸರ್ ವೆಂಕಟನಾರಾಯಣ ನನ್ನ ಹೆಸರು. ಹಾಂ, ಏನು? ಅದೇ ಸರ್, ಸಿ ಜೆ ಮುಕ್ಕಣ್ಣಪ್ಪ ಅವ್ರಿಗೆ ಮಾತಾಡಿದ್ರಲ್ಲ ನಿಮ್ಮ ಫೋನಲ್ಲಿ ಸರ್, ಅದೇ ನಿಮ್ಮ ಹತ್ರ ಭೇಟಿ ಮಾಡು ಹೋಗು ಅಂತ ಕಳಿಸಿದ್ರು. ಹಾಂ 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 ಹೌದು ಹೇಳಿದ್ರು ಹೇಳಿದ್ರು ನೀನು ಬುಧವಾರ ಬಾ ಅಂದರು. ಮುಗದೇ ಹೋಯ್ತು interview ಇಷ್ಟೇ. ಅಲ್ಲಿಂದ ಬಂದೆ ಬಂದೆ ಸೊ ಸೀದಾ ಮತ್ತೆ ನಿನ್ನೆ ಶಾಸಕರ ಭವನಕ್ಕೆ ಬಂದೆ. ಇವರು ಅಸೆಂಬ್ಲಿ ಸೆಷನ್ಗೆ ಹೋಗಿದ್ದರು. ಅಲ್ಲಿಂದ ಮಧ್ಯಾಹ್ನ ಊಟಕ್ಕೆ ಬಂದರು. ಹಾಂ, ಏನಾಯ್ತಪ್ಪ? ಹೀಗಾಯಿತು, ಬುಧವಾರ. ಸರಿ, ನೀನು ಊರಿಗೆ ಹೋಗ್ಬಿಡು, ಬುಧವಾರ ಬಾ ಅಂದರು. ನಮ್ಮ ತಂದೆ ಹತ್ತು ರೂಪಾಯಿ ಕೊಟ್ಟಿದ್ದರು. ನಮ್ಮೂರಿಂದ ಬೆಂಗಳೂರಿಗೆ ಮೂರು ರೂಪಾಯಿ ಬಸ್ ಚಾರ್ಜು, ಒಂದೇ ಒಂದು ಬಸ್ಸು, ಕಲಾಸಿಪಾಳ್ಯ ಬಸ್ಸು. ಅಲ್ಲಿಂದ ಶುರುವಾದರೆ ನಮ್ಮ ಹೋಗೋದು ಸೆಟ್ಲ್ ಬಸ್, ಶಟ್ಲ್ ಬಸ್ ಅಂತ ಅದು. ಅಲ್ಲಿಂದ ಕಲಾಸಿ, ಇವ್ರು ಹೇಳಿ ಹೋಗ್ಬಿಟ್ರು. ಕಲಾಸಿಪಾಳ್ಯಕ್ಕೆ ಹೋಗೋಕ್ಕೆ ಗೊತ್ತಿಲ್ಲ ನನಗೆ. ಸೊ ಕೇಳ್ಕೊಂಡು ಕೇಳ್ಕೊಂಡು ಕಲಾಸಿಪಾಳ್ಯಕ್ಕೆ ಹೋದೆ. ಮೂರುವರೆಗೇನೋ ಅಲ್ಲಿಂದ ಹೊರಡೋದು ಬಸ್ಸು. ಆ ಬಸ್ಸಲ್ಲಿ ಕೂತ್ಕೊಂಡೆ ಹೋದೆ. ಸರಿ, ಬುಧವಾರ ಬೆಳಗ್ಗೆ ಯಥಾ ಪ್ರಕಾರ ನಮ್ಮ ತಂದೆನ, ಅಪ್ಪ ಎಲ್ಲಿ ಇವತ್ತು ಹೋಗಬೇಕು ಅಂದೆ. ಸೊ ಹತ್ತು ರೂಪಾಯಿ ಕೊಟ್ಟರು. ಸೀದಾ ಬೆಂಗಳೂರಿಗೆ ಬಂದೆ. ಕಲಾಸಿಪಾಳ್ಯ ಎಲ್ಲಿ ಇಳಿಬೇಕು ಏನಿಲ್ಲ, ಕಲಾಸಿಪಾಳ್ಯದಲ್ಲಿ ಇಳಿದೆ. ಅಲ್ಲಿಂದ ಮತ್ತೆ ನಿನ್ನೆ ಕೇಳ್ಕೊಂಡು ರೆಸಿಡೆನ್ಸಿ ರೋಡಿಗೆ ಹೋದೆ. ಹನ್ನೊಂದುವರೆಗೆ ಇವರು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಿಗೆ ಬರೋರು ಸಾಮಾನ್ಯವಾಗಿ ಆಫೀಸ್ಗೆ. ಬರೋವರೆಗೂ ಕಾಯ್ತಾ ನಿಂತ್ಕೊಂಡೆ. ಹೋದ ತಕ್ಷಣ ನಮಗೇನು ಗೊತ್ತಿಲ್ಲ, ಅವರು ಬಂದಿರ್ತಾರೆ, ತಕ್ಷಣ ಏನೇನೋ ಕೆಲಸಗಳಿರುತ್ತೆ, ಸ್ವಲ್ಪ ನಿಧಾನವಾಗಿ ಹೋಗಬೇಕು, ಇವೆಲ್ಲ ಏನು ನಮಗೆ ಗೊತ್ತಿಲ್ವಲ್ಲ, ರೀತಿ ರಿವಾಜು ಗೊತ್ತಿಲ್ಲ. ಅವ್ರು ಬಂದು ಇನ್ನು ಹೋಗಿ ಕೂತ್ಕೊಂಡ ತಕ್ಷಣ ಹೋಗೋದು. ಸರ್ ಅಂದೆ, ಯಾರು ನೀನು? ಅದೇ ಸರ್ ವೆಂಕಟನಾರಾಯಣ. ಹಾಂ, ಏನಾಗಬೇಕು? ಅದೇ ಸರ್ ಮುಕ್ಕಣ್ಣಪ್ಪನವ್ರು ಹೇಳಿದ್ರಲ್ಲ, ಬುಧವಾರ ಬರೋಕ್ಕೆ ಹೇಳಿದ್ರಲ್ಲ. ಹಾಂ ಹೌದಾ, ಹಾಂ ಹೌದೌದು, ಹಾಂ ಸರಿ, ನೀನು ಶುಕ್ರವಾರ ಬಾ. ಇದು ಜೂನ್ ಮೂರನೇ ತಾರೀಕು ನಾಲ್ಕನೇ ತಾರೀಕು ನಾನು ಫಸ್ಟು ಸಂಯುಕ್ತ ಕರ್ನಾಟಕಕ್ಕೆ ಪ್ರವೇಶ ಮಾಡಿದ್ದು. ಸೋಮವಾರ ಬಾ, ಬುಧವಾರ ಬಾ, ಶುಕ್ರವಾರ ಬಾ, ಸೋಮವಾರ ಬಾ, ಬುಧವಾರ ಬಾ, ಶುಕ್ರವಾರ ಬಾ, ಇದೇ ಕತೆ. ನಮ್ಮಪ್ಪಂಗೆ ಬೇಜಾರು, ಏಯ್ ಹತ್ತು ರೂಪಾಯಿ ಪ್ರತಿ ಸರಿ ಹೊಂದಿಸ್ಬೇಕಲ್ಲ, ಸರಿ ಏನು ಬೇಡ ಬೇಡ, ಕೆಲ್ಸಕ್ಕೆ ಹೋಗೋದು ಬೇಡ, ಏನು ಬೇಡ ಅಂತ. ನಾನು ಇಲ್ಲ ಏನಾದರೂ ಮಾಡಿ ಕೆಲ್ಸಕ್ಕೆ ಸೇರಿಬಿಡಬೇಕು ಅಂತ. ಕೊನೆಗೆ ಹೇಗೋ ದುಂಬಾಲು ಬಿದ್ದು ಕೊನೆಗೇನಾಯಿತು ಅಂದರೆ, ಒಂದು ಬುಧವಾರ ಹೋದೆ. ಅದು ಕೊನೆಯದು, ಮೂವತ್ತ ಇಪ್ಪತ್ತೊಂಬತ್ತನೇ ತಾರೀಕು, ಮೂವತ್ತನೇ ತಾರೀಕು ಕರೆಕ್ಟ್, ಜೂನ್ ಮೂವತ್ತು. ಸರಿ, ಅವತ್ತು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಾ ಅಂದರು. ಉಸಿರು ಬಂತು, ಎರಡು ದಿನದಿಂದ ಒಂದು ದಿನಕ್ಕೆ ಬಂತಲ್ಲಪ್ಪ. ಬಟ್ ಎಲ್ಲಿರೋದು, ತಿರ್ಗಾ ಹೋದರೆ ಬೆಳಗ್ಗೆ ಎದ್ದು ನಮ್ಮ ಅಪ್ಪನ ಹತ್ರ ಮತ್ತೆ ದುಡ್ಡು ಕೇಳಬೇಕು, ಹತ್ತು ರೂಪಾಯಿ ಕೊಡು ಅಂತ. ಒಳ್ಳೆ ಗ್ರಹಚಾರ ಆಯ್ತಲ್ಲ ಅಂತ ನಮ್ಮ ಎಲ್ ಐ ಸಿ ಚಿಕ್ಕಪ್ಪ, ನಾನು ಹೈಸ್ಕೂಲ್ ಮಿಡ್ಲ್ ಸ್ಕೂಲಲ್ಲಿ ಏನು ಓದ್ತಿದ್ನಲ್ಲ, ಅವ್ರು ರಾಜಾಜಿನಗರದಲ್ಲಿ ಅವ್ರ ಮನೆ, ಎಲ್ ಐ ಸಿ ಆಫೀಸು, ನಂಗೆ ಮನೆ ಗೊತ್ತಿಲ್ಲ. ಸರಿ, ಸೀದಾ ಅವ್ರು ಎಲ್ ಐ ಸಿ ಆಫೀಸಿಗೆ ಹೋಗಿ ಅವ್ರನ್ನ ಎಲ್ಲೆಲ್ಲೋ ತಲಾಶ್ ಮಾಡಿ ಅಷ್ಟು ದೊಡ್ಡ ಸಮುದ್ರದಲ್ಲಿ ಬರೀ ನಾರಾಯಣಪ್ಪ ಅಂತಂದರೆ ಯಾರು ಹೇಳಬೇಕು? ಕೊನೆಗೆ ಯಾರೋ ಅವ್ರ ಸ್ನೇಹಿತರು ಸಿಕ್ಕರೆ ಕರ್ಕೊಂಡೋಗಿ ನಿಲ್ಲಿಸಿದ್ರು. ಏನೋ ಏನೋ ಬಂದ್ಬಿಟ್ಟು ಅವ್ರಿಗೆ ಗಾಬರಿ. ನಾನು ಇಲ್ಲ ಹೀಗೀಗೆಲ್ಲ ಆಯಿತು ಚಿಕ್ಕಪ್ಪ, ನಾಳೆ ಬರೋಕ್ಕೆ ಹೇಳಿದ್ದಾರೆ, ಅದಕ್ಕೆ ಮನೆಗೆ ಇವತ್ತು ಒಂದು ದಿವಸ ನಿಮ್ಮ ಮನೇಲಿದ್ದು ನಾಳೆ ಆಯ್ತಾಯಿತು ಅಂಥೇಳಿ ಸರಿ ಮಧ್ಯಾಹ್ನ ಊಟ ಅವರೇ ಕೊಡಿಸಿದ್ರು. ಸಾಯಂಕಾಲದವರೆಗೂ ಅವ್ರ ಜೊತೆಯಲ್ಲಿದ್ದು ಸಾಯಂಕಾಲ ಅವ್ರ ಮನೆಗೆ ಹೋದೆ. ಮಾರನೇ ಬೆಳಿಗ್ಗೆ ಬಂದೆ, ಗುರುವಾರದ ದಿವಸ ಬಂದೆ. ಸರಿ ಬಂದ ತಕ್ಷಣ ಅದೇ ಯಥಾ ಪ್ರಕಾರ, ಯಾರು ನೀನು? ಸರಿ ಈಗ ಆಯಿತು ಸರ್ ಅಂದೆ. ಆಮೇಲೆ ಹೆಚ್ ಆರ್ ನಾಗೇಶ್ ರಾವ್ ಅಂತ ನ್ಯೂಸ್ editor, ಅವರನ್ನು ಕರೆದ್ರು. ನಾಗೇಶ್ ರಾಯರೇ, ವೆಂಕಟನಾರಾಯಣ ಅಂತ ಮುಕ್ಕಣ್ಣಪ್ಪನವ್ರ ಶಿಷ್ಯ, ನನಗೆ ಪ್ರೂಫ್ ರೀಡಿಂಗ್ ಸೆಕ್ಷನಿಗೆ ಕರ್ಕೊಂಡೋಗಿ ಅಂದರು. ಸರಿ, ಅವರು ಯಾವೂರು ಸರ್? ಸಿರಾ. ಸಿರಾನಾ ಅಂದರು. ಇಲ್ಲ ಸರ್, ಸಿರಾ ತಾಲ್ಲೂಕು. ಹಾಂ, ಯಾವುದು? ಕಳ್ಳಂಬೆಳ್ಳ ಹೋಬಳಿ. ಎಲ್ದು ಬಾಗಿ? ಹಾಂ ಸರಿ. ಏನು ಓದಿದ್ದೀರಾ? Sir P U C fail ಆಗಿದೆ. ತಕ್ಷಣ ಶಾಮರಾಯರ ಕಡೆ, ಇವ್ರನ್ನೆಲ್ಲ ಯಾಕೆ ತಗೊಳ್ತೀರಾ ನೋಡಿ, ಈಗ ಆರು ತಿಂಗಳು ಇರ್ತಾರೆ, ಎಸ್ ಎಸ್ ಈಗ ಪಿ ಯು ಸಿ ಪರೀಕ್ಷೆ ಕಟ್ಕೊಳ್ತಾರೆ, ಪಾಸ್ ಆಗ್ತಾರೆ, ಹೊರಟೋಗ್ತಾರೆ. ಆರು ತಿಂಗಳು ನಮ್ಗೆ ಸಂಬಳ ವೇಸ್ಟು, ಮತ್ತು ನಾವು ಇನ್ನೊಬ್ಬರನ್ನ ಹುಡುಕಬೇಕು, ತರಬೇತಿ ಕೊಡೋದು, ಇದೇ ಆಗುತ್ತೆ, ಬೇಡ ಬೇಡ ಅಂತ ಹೇಳಿಬಿಡಿ ಅಂದ್ಬಿಟ್ರು. ನನಗೆ ಇಷ್ಟು ತಪಸ್ ಮಾಡಿ ಸಿಕ್ಕಿದೆಯಲ್ಲ, ಅಪಾರವಾದ ಸಿಟ್ಟು ಬಂದ್ಬಿಡ್ತು ಅವ್ರ ಮೇಲೆ. ಸರ್ ಈಗಲೇ ಹೋಗಿ ಬಾಂಡ್ ಪೇಪರ್ ತಂದು ಹತ್ತು ವರ್ಷ ಬರ್ತೀನಿ ಅಂತ ಬರ್ಕೊಡ್ಲ ನಾನು? ನಾವು ನಾಲಿಗೆಗೆ ಬದುಕೋ ಜನ ಸರ್, ನಾವು ಹಳ್ಳಿಯವ್ರು, ನಾವು ಇಲ್ಲಿ ಥರ ಪಟ್ಟಣದವರಲ್ಲ ನಾವು ತಂದು. ಹಾಂ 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 ನಿಧಾನ ನಿಧಾನ, ಅವನು ಮುಕ್ಕಣ್ಣಪ್ಪನ ಶಿಷ್ಯ, ಪರವಾಗಿಲ್ಲ, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂದರು. ಸೊ ಹೋಗಿ ಕರ್ಕೊಂಡೋಗಿ ಪ್ರೂಫ್ ರೀಡಿಂಗ್ ಸೆಕ್ಷನಲ್ಲಿ ಕೂಡಿಸಿದ್ರು. ನಾರಾಯಣ್ ಅಂತ ಒಬ್ಬರು ಹೆಡ್ ಅವರು, ಅವ್ರು ಬಂದರು. ನಾರಾಯಣ್, ಇವರು ವೆಂಕಟನಾರಾಯಣ್ ಅಂತ, ಇವತ್ತಿಂದ ಇವ್ರು ಬರ್ತಾರೆ ಅಂತ. ಅವರು ಸ್ವಲ್ಪ ಒಡಕ್ದೇನೆ, ಹ್ಞೂ ಬನ್ನಿ ಅಂದರು. ಕೂತ್ಕೊಂಡೆ ಹೋಗಿ, ಅದೇ ಪಕ್ಕದಲ್ಲಿ ಕೂಡಿಸ್ಕೊಂಡ್ರು. ಅದೇನೋ ಒಂದು ಹಿಂಗೆ ಶೀಟ್ ಕೊಟ್ಟರು, ನೋಡ್ಕೊಳ್ಳಿ ಅಂದರು. ನಾನು ನೋಡ್ತಾ ಇದ್ದೆ. ಮೂರು ಆರು ಒಂಬತ್ತು ಹನ್ನೆರಡು ಹದಿನೆಂಟು ಮೂವತ್ತಾರು ನಲ್ವತ್ತ್ಮೂರು ಐವತ್ತೆಂಟು ಅರವತ್ತೊಂಬತ್ತು ಅಂತ ಅದು ಓದ್ಕೊ ಹೇಳ್ಕೊಂಡು ಹೋಗ್ತಾಯಿದ್ರು. ನಾನು ಅದು ಸುಮ್ಮನೆ ಕನ್ನಡಿನಲ್ಲಿ ಮುಖ ನೋಡ್ಕೊತಾರೆ ನೋಡ್ಕೊಂಡು ಕೂತಿದ್ದೆ. ಎಲ್ಲ ಸರಿಯಾಗಾಯ್ತಾ ಅಂದರು. ಯಾತದ್ದು ಗೊತ್ತು ನನಗೇನು ಸರಿಯಾಗೈತೆ, ಏನು ಮಾಡಬೇಕು, ನನ್ನ ಪ್ರೊಫೆಷನ್ ಏನು, ಹೇಗೆ, ಏನು ಇಲ್ಲವೇ ಇಲ್ಲ. ಅವ್ರೇನು ಹೇಳಿದ್ರು, ಪ್ರೂಫ್ ರೀಡರ್ ಅಂದರು. ನನಗೆ ಅನುಭವ ಇದೆ ಅಂತ ಅವ್ರು ತಿಳ್ಕೊಂಬಿಟ್ರು ಅಷ್ಟೇನೆ. ಸರಿ ಆಯಿತು, ಕಳಿಸ್ಬಿಟ್ರು ಒಳಗಡೆ. ಅದು ಯಾವಾಗಲೂ ಕೂಡ ಪ್ರೂಫ್ ರೀಡಿಂಗ್ಸ್ ಇದು ಕಂಪೋಸ್ ಮಾಡ್ತಾರೆ, ಒಂದು ಗ್ಯಾಲಿ ಪ್ರೂಫ್ ಅಂತ ಕೊಡ್ತಾರೆ, ಅದನ್ನು ಕರೆಕ್ಷನ್ ಹಾಕಿ ಏನಾದರೂ ತಪ್ಪುಗಳಿದ್ದರೆ ಕರೆಕ್ಷನ್ ಮಾಡಬೇಕು. ಆ ಕರೆಕ್ಷನ್ ಮಾಡಿದ್ದಾದಮೇಲಿಂದ ಇನ್ನೊಂದು ಪ್ರೂಫ್ ಕೊಡ್ತಾರೆ, ಸೆಕೆಂಡ್ ಕರೆಕ್ಷನ್ ಮಾಡಿ ಆಮೇಲೆ ಫೈನಲ್ ಪ್ರಿಂಟ್ಗೆ ಹೋಗುತ್ತೆ. ಇದು ಪದ್ಧತಿ, ನಂಗೆ ಏನೂ ಗೊತ್ತಿಲ್ಲ. ಆಮೇಲೆ ಅವ್ರು ಹೋದ್ಮೇಲೆ ಇನ್ನೊಬ್ಬ ಪ್ರೂಫ್ ರೀಡ್ರು ಪಕ್ಕದಲ್ಲಿ ಕೂತಿದ್ದು, ವಿಷ್ಣು ಅನಂತ ಭಟ್ ಅಂತ ಅವರು. ಅವ್ರು ಕೇಳಿದೆ, ಸರ್ ಇವ್ರು ಏನು ಮಾಡಿದ್ದು ಇದು, ಅದೇನೋ ಪಟ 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 ಅಂತ ಏನೋ ನಂಬರ್ಗಳೆಲ್ಲ ಓದಿದ್ರಲ್ಲ ಏನು?
ಹಾಂ, ನೀವೇನು ನೋಡಲೇ ಇಲ್ವಾ? ಅವ್ರಿಗೆ ಏನೋ ಗಾಬರಿ ಆಗೋಗ್ಬಿಡ್ತು. ಏನು ಗೊತ್ತಾಗಿ ಏನು ಗೊತ್ತಿಲ್ಲ ಏನು ಗೊತ್ತಿಲ್ಲ ಸರ್ ರೀ, S S L C results ರೀ, ಅದರಲ್ಲಿ ಏನಾರ ಒಂದು ತಪ್ಪಾಗಿ ಮೂವತ್ತಾರನೇ ನಂಬರ್ ಅವನು ಇಲ್ಲಿ ಮೂವತ್ತೇಳು ಅಂತಿದ್ದರೆ ಮೂವತ್ತೇಳು ಅವ್ನು ಪಾಸ್ ಅಂತ ಬರುತ್ತೆ, ಮೂವತ್ತಾರು ಅವ್ನು ಫೇಲ್ ಅಂತ ಬರುತ್ತೆ ರೀ, ಅವನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾನೆ, ಏನು ರೀ ನೀವು ಬುದ್ಧಿ ಇದೆಯೇನು ರೀ ನಿಮಗೆ? ಬೈಯಕ್ಕೆ ಸರ್ ನಂಗೇನು ಗೊತ್ತು ಸರ್, ಅವ್ರು ಏನು ಹೇಳ್ತಾನೆ ಹೇಳಿ ಅಂತೇಳಿ. ಆಮೇಲಿಂದ ಸೆಕೆಂಡ್ ಪ್ರೂಫ್ ಬಂತಲ್ಲ, ಆವಾಗ ಸರ್ ನಾನೇ ನೋಡ್ತೀನಿ ಸರ್ ಅಂತ ಆ ಕಡೆ ಕರ್ಕೊಂಡೋಗಿ, ನೋಡಿ ನಾನು ನಂಬರನ್ನು ಹೇಳ್ತಾ ಹೋಗ್ತೀನಿ, ಇದರಲ್ಲೇ ಆ ನಂಬರ್ ಇದೆ, ಆ ನಂಬರಲ್ಲಿ ಏನಾದ್ರು ನಾನು ಮೂವತ್ತೆಂಟು ಅಂತ ಹೇಳಿದರೆ ಮೂವತ್ತೆಂಟು ಇಲ್ಲದೇ ಇದ್ದರೆ ಸರ್ ಸರ್ ಅಂತ ನಿಲ್ಲಿಸೀನಿ, ಸರ್ ಮೂವತ್ತೆಂಟಿಲ್ಲ ಸರ್ ಇಲ್ಲಿ ಮೂವತ್ತಾರಿದೆ ಅಂತ ಹೇಳಬೇಕು. ಆಗ ನಾನು ಮೂವತ್ತೆಂಟು ಇರೋದನ್ನು ಮೂವತ್ತಾರು ಅಂತ ಕರೆಕ್ಷನ್ ಮಾಡ್ತೀನಿ. ಗೊತ್ತಾಯ್ತಾ? ಹ್ಞೂ ಗೊತ್ತಾಯ್ತು. ಇನ್ನೊಂದು ಸರಿ ಹೇಳಲ್ಲ, ಇಲ್ಲ ಸರ್ ಗೊತ್ತಾಯ್ತು ಸರ್ ಅಷ್ಟೇ ಹೇಳಿದರೆ. ಸರಿ ಆಮೇಲೆ ಓದ್ಕೊಂಡೋದ್ರು. ನನ್ನ ಅದೃಷ್ಟ ಸದ್ಯ ಒಂದೂ ತಪ್ಪಿರಲಿಲ್ಲ. ಅದು ಏನಂದರೆ ನಿಮಗೆ ಈಗಿನ ಕಾಲದವರಿಗೆ ಗೊತ್ತಿಲ್ಲ, ಹ್ಯಾಂಡ್ ಕಂಪೋಸಿಂಗ್ ಅಂತ ಅದಿರುತ್ತೆ. ಆ ಅಕ್ಷರಗಳನ್ನು ಮತ್ತು ಇದನ್ನೆಲ್ಲ ಒಂದೊಂದನ್ನೇ ಹೀಗೆ ಎಸಿತಾ ಇರ್ತಾರೆ. ಆ ಎಸೆಯುವಾಗ ಆರನೇ ನಂಬರಿಂದ ಒಂದು ಸಣ್ಣ ಮಳೆ ಎಂಟಕ್ಕೆ ಜಂಪ್ ಆಗಿರ್ಬೋದು, ಹತ್ತಕ್ಕೆ ಜಂಪ್, ಒಂಬತ್ತಕ್ಕೆ ಜಂಪ್ ಆಗಿರ್ಬೋದು, ಈ ಥರದ್ದೆಲ್ಲ ಆಗಿರುತ್ತೆ. ಆಗ ಆಗ್ತಾಯಿತ್ತು ಆ ಥರ. ಸೊ ಹಾಗಾಯ್ತು. ಸೊ ಇದು ಆಮೇಲೆ ಅವರೇನು ಮಾಡಿದರು, ಒಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಏನು ಹೇಗೆ ಪ್ರೂಫ್ ರೀಡಿಂಗ್ ಅಂದರೆ ಏನು ಅಂತ ಪಾಠ ಮಾಡಿದರು ಅವ್ರು ನನಗೆ. ಈ ಥರ ಪ್ರೂಫ್ ಕೊಡ್ತಾರೆ, ನಾನು ನಿಮಗೆ ಈಗ ಲೇಖನ ಕಂಪೋಸ್ ಆಗಿದ್ದೇನ ಒರಿಜಿನಲ್ ಅಂತ ಏನು ಬರೆದಿರ್ತಾನೆ ಆಥರು, ಅದು ನಿಮಗೆ ಕೊಡ್ತಾರೆ, ನಾನು ಓದ್ತಾ ಇರ್ತೀನಿ, ಅದರಲ್ಲಿ ಏನಾದರೂ ತಪ್ಪಿದರೆ, ನಾನು ಓದಿದ್ದು ತಪ್ಪಿದ್ದರೆ ತಕ್ಷಣ ನೀವು ನನಗೆ ನಿಲ್ಲಿಸಿ ನಿಲ್ಲಿಸಿ ಸರ್ ತಪ್ಪಿದೆ, ಅಥವಾ ಒಂದು ಮೂರು ನಾಲ್ಕು ಲೈನು ಜಂಪ್ ಆಗಿಬಿಟ್ಟಿರುತ್ತೆ, ಅದಿದ್ದರೆ ಅದೆಲ್ಲ ಹೇಳಬೇಕು ಅಂಥೇಳಿ ಒಂದು ಮೂರು ದಿನ ನನಗೆ ಅವ್ರ ಪಾಪ ಗೈಡ್ ಮಾಡಿದ್ರು. He is my guru in journalism, Vishnu Anantha Bhat ಅಂತ. ಆಮೇಲೆ ಅವರು ಸರ್ಕಾರಿ ನೌಕರಿ ಸಿಕ್ತು, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಸೇರಿಕೊಂಡ್ರು ಅಂತೇಳಿ. ಇದು ನಾನು ಸಂಯುಕ್ತ ಕರ್ನಾಟಕದಲ್ಲಿ ಪತ್ರಿಕೆ ಪತ್ರಿಕಾ ಪತ್ರಕರ್ತ ಅಂತ ಶುರುವಾದಂಥ ಒಂದು ಇತಿಹಾಸ. ಪ್ರೂಫ್ ರೀಡರ್ ಅಂತ, ಕರಡು ಪಠಕ ಅಂತೀವಿ ಕನ್ನಡದಲ್ಲಿ, ಪ್ರೂಫ್ ರೀಡ್ರು. ಇದು ಸಾಮಾನ್ಯವಾಗಿ ಒಬ್ಬ ಸೆಕೆಂಡ್ ಡಿವಿಷನ್ ಕ್ಲಾರ್ಕ್ ಅಂತ ಅನ್ಬಹುದೇನೋ ಬೇರೆ ಬೇರೆ ಆಚೆ ಕಚೇರಿ ಪ್ರೂಫ್ ಅಂದರೆ ಆ ಹುದ್ದೆ. ಆಮೇಲೆ ಇನ್ನೊಂದು ಹೇಳಕ್ಕೆ ಮರೆತುಬಿಟ್ಟೆ, ನೂರೈವತ್ತು ರೂಪಾಯಿ ಅಷ್ಟೇ ಸಂಬಳ ಕೊಡೋದು ಅಂತ ಅವ್ರು ಮೊದಲನೇ ದಿನ ನಂಗೆ ಹೇಳಿದರು. ನಾನು ಹಿಂದೆ ಮ್ಯಾನೇಜರ್ ಆಗಿದ್ದಾಗ ಅರವತ್ತು ರೂಪಾಯಿ ಸಂಬಳ ಬರ್ತಿತ್ತು, ನೂರೈವತ್ತು ಅಂದರೆ ಏನು ಕತೆ ಅಂತ ನಾನು. ಸರಿ, ಆಮೇಲೆ ನೋಡಿದೆ ಅಪಾಯಿಂಟ್ಮೆಂಟ್ ಆರ್ಡ್ರು ಎಲ್ಲ ಬಂತು. ಸರಿ, ಅಪಾಯಿಂಟ್ಮೆಂಟ್ ಆರ್ಡ್ರು ಇಲ್ಲ, ಒಂದನೇ ತಾರೀಕು ಸೇರಿದೆ. ಇಪ್ಪತ್ತ್ನಾಲ್ಕನೇ ತಾರೀಕು, ಜುಲೈ ಇಪ್ಪತ್ತ್ನಾಲ್ಕನೇ ತಾರೀಕು ನನಗೆ ಅಪಾಯಿಂಟ್ಮೆಂಟ್ ಆರ್ಡ್ರು ತಂದು ಕೊಟ್ಟರು. ಅದೇನೋ ಮ್ಯಾನೇಜರು ನನ್ನ ಹತ್ರ ಬಂದು ಕೊಟ್ಟು ಸೈನ್ ಮಾಡಿಸ್ಕೊಂಡು ಹೋದರು.
ಅಷ್ಟೊತ್ತಿಗಾಗಲೇ ನನ್ನ ಪ್ರಭಾವ ಏನು ಅಂತ ಆಫೀಸಲ್ಲಿ ಗೊತ್ತಾಗ್ಬಿಟ್ಟಿತ್ತು. ಮುಕ್ಕಣ್ಣಪ್ಪನವ್ರು M L A M L A ಕಡೆ ಹುಡುಗ ಇವನು, ಹಾಗೆ ಹೀಗೆ ಅಂತೆಲ್ಲ ಒಂದು ಥರ ಇತ್ತು. ಸರಿ ಕೊಟ್ಟು ನೋಡಿದ್ರೆ ಎಪ್ಪತ್ತು ರೂಪಾಯಿ ಸಂಬಳ. ಏನು ಗ್ರಹಚಾರ! ಸೀದಾ ಓ ಸಾಯ ಹೋದೆ. ಅವರು ಅಂದರೆ ಅಸೆಂಬ್ಲಿಗೆ ಹೋಗ್ಬಿಡೋರು ಶ್ಯಾಮರಾವ್ ಬಂದು, ಸಾಯಂಕಾಲ ಬರೋರು. ಸಾಯಂಕಾಲ ಬಂದ ತಕ್ಷಣವೇ ಅದು ನಾಗೇಶ್ ರಾವ್ ಅಂತ ಹೇಳಿದ್ನಲ್ಲ ನೀವು, ಸರ್ ಏನು ಸರ್ ಇದು ಶಾ ಶ್ಯಾಮ ಸಾಹೇಬರು ಶ್ಯಾಮರಾವ್ ಸಾಹೇಬ್ರಿಲ್ಲ ಶ್ಯಾಮರಾವ್ ನೂರೈವತ್ತು ಕೊಡ್ತೀವಿ ಅಂತ ಹೇಳಿದರು, ಎಪ್ಪತ್ತಿದೆ. ಅವರೇ ಬಂದಮೇಲೆ ಕೇಳಿ ಅಂದ್ಬಿಟ್ರು, ಅವ್ರು ಜಾರ್ಕೊಂಡ್ರು. ಸರಿ ಆಮೇಲೆ ಬಂದೆ, ರಾತ್ರಿ ಕೇಳಿದೆ, ಸ್ವಲ್ಪ ದಿವಸ ತಗೋ ಸರಿ ಮಾಡ್ತೀನಿ, ಹೋಗಿ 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 ಅಂದರು. ಸರಿ ಬಂದುಬಿಟ್ಟೆ. ಆಯಿತು. ನಮ್ಮ ಅದು ನಮ್ಮ ಎರ ದೊಡ್ಡ ಸೋದರ ಮಾವ ಅಂತ ಏನು ಹೇಳಿದ್ನಲ್ಲ, ಅವರ ಮಗ ಇಲ್ಲಿ ಹೈಸ್ಕೂಲ್ ಟೀಚರ್ ಆಗಿತ್ತು. ಈ ಕೆಲಸ ಸಿಕ್ಕಿದ ತಕ್ಷಣವೇ ಅವ್ರ ಮನೆಗೆ ಹೋಗಿ ಸೇರ್ಕೊಂಬಿಟ್ಟೆ. ಎಪ್ಪತ್ತು ರೂಪಾಯಲ್ಲಿ ಐವತ್ತು ರೂಪಾಯಿ ಅವನಿಗೆ ತಿಂಗ್ಳಿಗೆ ಕೊಡ್ತಿದ್ದೆ. ಸೋಪು ಪೇಸ್ಟು ಎಲ್ಲ ಸಕಲವೂ ಅದರಲ್ಲೇ, ಊಟ ತಿಂಡಿ. ನಾನು ಅವನು ಬ್ಯಾಚುಲರು, ನಾನು ಬ್ಯಾಚುಲರು ಅಷ್ಟೇ. ಇನ್ನು ಇಪ್ಪತ್ತು ರೂಪಾಯಿ ನಾನು ಒಂದು ತಿಂಗಳ ಖರ್ಚಿಗೆ. ನಾನು ಶೇಷಾದ್ರಿಪುರ ಪೈಪ್ಲೈನ್ ಇದ್ದು ರೆಸಿಡೆನ್ಸಿ ರೋಡ್ಗೆ ಪ್ರತಿನಿತ್ಯ ನಡ್ಕೊಂಡು ಹೋಗ್ತಿದ್ದೆ, ನಡ್ಕೊಂಡು ಬರ್ತಿದ್ದೆ ಸಾಯಂಕಾಲ. ನೈಟ್ ಶಿಫ್ಟಲ್ಲಿ ಒಂದು ಅಡ್ವಾಂಟೇಜ್ ಏನಿತ್ತು ಅಂದರೆ ಮನೆಯವ್ರಿಗೆ ಡ್ರಾಪ್ ಮಾಡೋರು. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಐದೂವರೆ ಒಂದು ಶಿಫ್ಟು, ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಒಂದು ಶಿಫ್ಟು, ರಾತ್ರಿ ಎಂಟೂವರೆಯಿಂದ ರಾತ್ರಿ ಎರಡು ಗಂಟೆವರೆಗೂ ಒಂದು ಶಿಫ್ಟ್, ಈ ಥರ ಮೂರಿತ್ತು. ಅದರಲ್ಲಿ ಈ ರಾತ್ರಿ ಶಿಫ್ಟಲ್ಲಿ ಮಾತ್ರ ವಾಹನ ಸೌಕರ್ಯ, ವಾಹನ ನಮಗೆ ಸೊ ಅದಿತ್ತು. ಇನ್ನು ಉಳಿದಂತೆ ನಡ್ಕೊಂಡು ಹೋಗೋದು. ಈ ಇಪ್ಪತ್ತು ರೂಪಾಯಿ ಏನಪ್ಪ ಅಂದರೆ ನನಗೆ ಆ ಸಮಯದಲ್ಲಿ ತುಂಬ ಆತ್ಮೀಯರು ಅಂತ ಇಬ್ಬರು ಸ್ನೇಹಿತರು, K Satyanarayana, B R Satyanarayana ಅಂತ. ಅದಕ್ಕೆ ಅವರೇನಂದರೆ ಬಿ ಆರ್ ಸತ್ಯನಾರಾಯಣ ಅನ್ನೋರು ಮೆಜೆಸ್ಟಿಕ್ಕಲ್ಲಿದ್ದರು, ಅವರಿಗೆ ಮೆಜೆಸ್ಟಿಕ್ ಸತ್ಯನಾರಾಯಣ ಅಂತ ಅಡ್ಡ ಹೆಸರಿಟ್ಟಿದ್ವಿ. ಕೆ ಸತ್ಯನಾರಾಯಣ ಅನ್ನೋರು ಶ್ರೀರಾಮ್ಪುರದಲ್ಲಿದ್ದರು, ಶ್ರೀರಾಮ್ಪುರ ಸತ್ಯನಾರಾಯಣ ಅಂತ. ಇನ್ನೊಬ್ಬರು ಆರ್ ಸತ್ಯನಾರಾಯಣ ಅಂತಿದ್ದರು, ಅವರು ಚಾಮರಾಜಪೇಟೆಯಲ್ಲಿದ್ದರು. ಸೊ ಇವರಿಗೆ ಸ ಏನಪ್ಪ ಅಂದರೆ ಐಡೆಂಟಿಫಿಕೇಷನ್ನು ಮೆಜೆಸ್ಟಿಕ್ ಸತ್ಯನಾರಾಯಣ, ಶ್ರೀರಾಮ್ಪುರ ಸತ್ಯನಾರಾಯಣ, ಚಾಮರಾಜಪೇಟೆ ಸತ್ಯನಾರಾಯಣ ಅಂತ. ಅವರು ಏಪ್ರಿಲ್ ಇಪ್ಪತ್ತ ನಾಲ್ಕನೇ ತಾರೀಕು ಸಂಯುಕ್ತ ಕರ್ನಾಟಕದಲ್ಲಿ ಪ್ರೂಫ್ ರೀಡರಾಗಿ ಸೇರಿದರು. ನಾನು ಜುಲೈ ಒಂದಕ್ಕೆ ಸೇರಿದೆ. ಏನೋ ಗೊತ್ತಿಲ್ಲ, ನಾವು ಮೂರು ಜನ ಭಾಳ ಆತ್ಮೀಯರಾಗ್ಬಿಟ್ವಿ, ಬೇ ಭಾಳ ಬೇಗ ಆತ್ಮೀಯರಾಗ್ಬಿಟ್ವಿ. ಏನಪ್ಪ ಅಂದರೆ ವಾರದಲ್ಲಿ ನಮ್ಮ ವ್ರತ ಏನಂದರೆ ವಾರದಲ್ಲಿ ಐದು ಸಿನಿಮಾ ನೋಡಬೇಕು. ನಾವು ಹೇಳ್ತಿದ್ವಿ, ಎಲ್ಲ ಸಿನಿಮಾಕ್ಕೆ ಹೋಗ್ತಿದ್ವಿ. ಹೋದ ತಕ್ಷಣ ಮಾ ಸಿನಿಮಾ ಇಲ್ಲೋ ಮಾರ್ನಿಂಗ್ ಶೋ, ಇಲ್ಲ ಮಧ್ಯಾಹ್ನ ಶೋ.